ತರಲಿಕ್ಕೆ Paint ಮತ್ತು ಎಂತೆಂತೆಲ್ಲ ಉಂಟು ತರಲಿಕ್ಕೆ, ಅದಕ್ಕೆ ನಾನು ಅಪ್ಪನ ಹೋಗಿ ಬರುದು.
ಸಬ್ಸ್ಕ್ರೈಬರ್ ಅಂತೆ ಇವರು, ನಂಗೆ ಕಡಬದಲ್ಲಿ ಸಿಕ್ಕಿದ್ರು. Thank you, bye.
bye bye. ಇಲ್ಲಿಂದಲೇ ಅದು ಮಿಕ್ಸ್ ಎಲ್ಲ ಮಾಡಿ ಕೊಡ್ತಾರಲ್ಲ, ಮಿಕ್ಸ್ ಮಾಡಿ ಮತ್ತೆ ಇಲ್ಲಿಂದ ತಗೊಂಡು ಹೋಗುದು.
ಅವು 4 ಲೀಟರ್ ಐಟಪ್ಪ.
ಮೊನ್ನೆ ನನ್ನ ಮಾವನವರಲ್ಲಿ ಹೋಗಿದ್ದೆಲ್ಲ, ಅಲ್ಲಿ ಹೋಗ್ಲಿಕ್ಕುಂಟು. ಅಲ್ಲಿ ಎಂತ ಶ್ರಾದ್ದ ಅಂತ ಹೇಳ್ತಾರಲ್ಲ ಅದು. ಹಾಗೆ
ಮಾಮಿಯವರ ಮನೆಯದು ತಾವರೆದು ಕೊಳ ಆಯಿತಾ, ಎಷ್ಟು ಚಂದ ಉಂಟಲ್ಲ. ಮನೆದು ಆಲ್ಟ್ರೇಷನ್ ಮಾಡಬೇಕಾದ್ರೆ ಟೈಲ್ಸ್ ಉಳ್ದಿತ್ತಲ್ಲ. ನಮ್ಮ ರಿಂಕು ಡಿಂಕು ಥರನೇ ಇದ್ದಾನಲ್ಲ ಚುಬ್ಬನ, ಕ್ಯೂಟ್ ಉಂಟಲ್ಲ. ನಮ್ಮ ರಿಂಕು ಡಿಂಕು ಫ್ರೆಂಡ್ ಆಗ್ಬೋದು.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಬೆಳಗ್ಗೆ ಮಳೆ ಇಲ್ಲ, ಆದರೆ ಹೀಗೆ ಉಂಟಂತ ವೆದರ್, ಮೋಡ. ಒಮ್ಮೆ ಜೋರು ಮಳೆ ಬಂದು ನಿಲ್ತದೆ ಅನ್ನೋ ಥರ ಉಂಟು. ಕತ್ತಲು ಕತ್ತಲು ಕತ್ತಲು. ಮಳೆ ಬರಲಿಲ್ಲ. ಬೆಳಗ್ಗೆ ಹಾಲು ಕೊಡಲಿಕ್ಕೆ ಹೋಗುವ, ಡೈರಿಗೆ ಹೋಗುವಾಗ ಮಳೆ ಇತ್ತು, ಆಮೇಲೆ ಇರಲಿಲ್ಲ. ಅದು ಸೌಂಡ್ ನೋಡಿ ಕಿರ್ರ ಅಂತದ್ದು ಮಳೆಗಾಲದಲ್ಲಿ ಬರೋದು. ಈಗೀಗ ನನ್ನ ವ್ಲಾಗಲ್ಲಿ ಅದು ಜಾಸ್ತಿ ಕೇಳ್ತದಲ್ಲ. ಬೆಳಗ್ಗೆ ತಿಂಡಿ ಎಲ್ಲ ಆಯಿತು, ದನಗಳನ್ನು ಹೊರಗೆಲ್ಲ ಬಿಟ್ಟು ಈಗ ನಾನು ಅಪ್ಪನು ಕಡಬಕ್ಕೆ ಹೊರಟಿದ್ದೇವೆ. ಸ್ಕೂಟಿಯಲ್ಲಿ ಮಳೆ ಬರ್ತಾ ಉಂಟು. ಅವರು ಹೇಗೆ ಬರ್ತಾರೆ, ಹೇಗೆ ಕೂತ್ಕೊಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಎಂತ ಗೊತ್ತುಂಟಾ, ಅದು ಹಿಂದೆ ಕಿಚನೆಲ್ಲ ಆಗ್ತಾ ಉಂಟಲ್ಲ, ಅದಕ್ಕೆ ಪೇಂಟಿಂಗ್ ತರಲಿಕ್ಕೆ, Paint ಮತ್ತು ಎಂತೆಂತೆಲ್ಲ ಉಂಟು ತರಲಿಕ್ಕೆ, ಅದಕ್ಕೆ ನಾನು ಅಪ್ಪನು ಹೋಗಿ ಬರೋದು. ಮೇಸ್ತ್ರಿ ಅವರಿದ್ದಾರೆ, ಒಂದು ವೇಳೆ ಇವತ್ತು ಪೇಂಟಿಂಗ್ ತರಲಿಲ್ಲ ಅಂತ ಹೇಳಿದರೆ ಅವರಿಗೆ ಬೇರೆ ವರ್ಕ್ ಕಂಪ್ಲೀಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಪೇಂಟ್ ಆದಮೇಲೆ ನಾವು ವರ್ಕ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಈಗ ನಾನು ಮತ್ತೆ ಅಪ್ಪ ಹೋಗಿ ಬರೋದು. ಅಲ್ಲಿ ಎಂತ ವ್ಲಾಗ್ ಮಾಡ್ತೇನೆ, ನಾನಿವತ್ತು ವ್ಲಾಗ್ ಮಾಡೋ ಅಂದಾಜಲ್ಲಿ ಇರಲಿಲ್ಲ, ಎಂತ ಸಹ ಇಲ್ಲ, ಎಂತ ಅಂತ ವ್ಲಾಗ್ ಮಾಡೋದಂತ ಯೋಚನೆ ಮಾಡ್ತಿದ್ದೆ. ಹಾಗೆ ಈಗ ಕಡಬಕ್ಕೆ ಹೋಗ್ಲಿಕ್ಕೆ ಉಂಟಲ್ಲ, ಎಂತ ಮಾಡ್ತೇನೆ ಅಂತ ಗೊತ್ತಿಲ್ಲ. ಅಲ್ಲಿ ಮಳೆ ಇದ್ದರೆ ಹೇಗೆ ವ್ಲಾಗ್ ಮಾಡೋದು, ಹೋಗುವ. ಕಡಬ ತಲುಪಿದ್ವಿ. ಇಲ್ಲಿ ಮಳೆ ಇಲ್ಲ. ನಮ್ಮ ಊರಿಂದ ಒಂದು ಕೈಕೊಂಬ ತನಕ ಮಳೆ ಇತ್ತು. ಅಪ್ಪ ಹೇಳಿದ್ರು ಮಳೆ ಇರ್ಲಿಕ್ಕಿಲ್ಲ, ನಾನು ಛತ್ರಿ ಅಂತ ತಗೊಳ್ಳೋದಿಲ್ಲ ಅಂತ. ಮಳೆ ಇಲ್ಲ ಇಲ್ಲಿ, ಅಲ್ಲೆಲ್ಲ ಹನಿತಾ ಇತ್ತು ಮಳೆ ಜೋರು, ಇಲ್ಲಿ ಅಂತ ಮಳೆ ಇಲ್ಲ. ಇವಾಗ ನಾವು Paint ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ.
ಹಾಯ್, ಎಂತ ಹೆಸರು?
ಶ್ರೀಲತಾ ಅಂತ.
ಎಂತ ಮಾಡುದು?
PUC ಆದದಷ್ಟೇ.
ಹೌದಾ, ನಂದು ಸಬ್ಸ್ಕ್ರೈಬರ್ ಅಂತೆ ಇವರು, ನಂಗೆ ಕಡಬದಲ್ಲಿ ಸಿಕ್ಕಿದ್ರು. Thank you, bye.
bye bye.
ವಾವ್, ನಿಪ್ಪಾನ್ ಪೇಂಟಿಗೆ ಬಂದ್ವಿ ನಾವು. ಇಲ್ಲಿಗೆ ಬಂದ್ವಿ, ಅಲ್ಲಿ ಅಪ್ಪನಿಗೆ ಸರಿಯಾಗಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ವಿ. ಇಲ್ಲಿ ನೋಡುವ ಹೇಗೆ ಅಂತ. ಫಸ್ಟಿಗೆ ಬಂದಿದ್ವಲ್ಲ ಆ ಶಾಪಿಗೆ ಬಂದು ಮತ್ತೆ ನಾನೇ Paint🎨 Purchase ಮಾಡ್ತಾ ಇದ್ದೇನೆ.
ಮಿತ್ತು
ಅಪ್ಪ ಸಿಮೆಂಟ್ ಶೀಟ್ ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ದಾರೆ.
ಅಂದ
ಹಾಗೆ ಇಲ್ಲಿಂದಲೇ ಅದು ಮಿಕ್ಸ್ ಎಲ್ಲ ಮಾಡಿ ಕೊಡ್ತಾರಲ್ಲ, ಮಿಕ್ಸ್ ಮಾಡಿ ಮತ್ತೆ ಇಲ್ಲಿಂದ ತಗೊಂಡು ಹೋಗುದು.
ಅಲ್ಟ್ರಾ ಅಲ್ಟಿಮಾ ಪ್ರೊಟೆಕ್ಟ್. ಹಾಂ,
Paint ಎಲ್ಲ ತಗೊಂಡಾಯಿತು, ಗಾಡಿ ಬಂತು, ಇದರಲ್ಲಿ ಕೊಂಡೋಗುದು ಈಗ ಇವರು ಹಾಕಿ ಕೊಡ್ತಾರೆ.
ಹೊರಗೆ.
ಹೆಲೋ, ನಿನ್ನೆ ವ್ಲಾಗ್ ನೋಡಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾಕಂತ ಹೇಳಿದರೆ ನಿನ್ನೆದು ವ್ಲಾಗ್ ತುಂಬ ಇರಲಿಲ್ಲ, ಹಾಗಾಗಿ ಇವತ್ತಿನ ವ್ಲಾಗ್ ಒಟ್ಟಿಗೆ ಅದನ್ನು ಸಹ ಆ್ಯಡ್ ಮಾಡಿ ಹಾಕ್ತಾ ಇದ್ದೇನೆ. ಇವತ್ತು ಸಹ ಹಾಗೆ ಬೆಳಗ್ಗೆದು ಕೆಲಸ ಎಲ್ಲ ಮುಗೀತು. ನಿನ್ನೆ ಜಾಸ್ತಿ ವ್ಲಾಗ್ ಮಾಡಲಿಲ್ಲ, ಯಾಕಂತ ಹೇಳಿದರೆ ಬೆಳಗಿಂದ ನಾವು ಹೋಗೋ ತನಕ ಮಳೆ ಇತ್ತು, ಅಲ್ಲಿಂದ ಬಂದ ಮೇಲಿಂದ ಸಹ ಜೋರು ಮಳೆ, ಎಂಥ ವ್ಲಾಗ್ ಮಾಡೋದು ಅಂತ ಗೊತ್ತಿರಲಿಲ್ಲ, ಅದಕ್ಕೆ ವ್ಲಾಗೇ ಮಾಡಿರಲಿಲ್ಲ ನಾನು. ಮತ್ತು ಇವಾಗ ನಾನು ಅಪ್ಪನ ಸೊಪ್ಪಿಗೆ ಹೋಗ್ತಾ ಇದ್ದೇವೆ, ದನಗಳನ್ನು ಕಟ್ಟಿದಲ್ಲಿ ಸೊಪ್ಪು ಮಾಡಿ. ನನಗಿವತ್ತು ವರ್ಕರ್ಸ್ ಇದ್ದಾರೆ, ಅಲ್ಲಿ ಸೌಂಡ್ ಇಶ್ಯೂ ಆಯಿತಾ ಮನೆಯಲ್ಲಿ. ಅದೆಂಥ ಟೈಲ್ಸ್ ಉಂಟಲ್ಲ ಅದನ್ನು ಕಟ್ ಮಾಡೋದು, ಅದೆಲ್ಲ ಸೌಂಡ್ ಬರ್ತಾ ಉಂಟು. ಅದಕ್ಕೆ ಹೇಗೂ ಈಚೆ ಹೊರಗೆ ಹೋಗ್ಲಿಕ್ಕೆ ಉಂಟಲ್ಲ, ಆವಾಗಲೇ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಮತ್ತೆಂತಂತ ಹೇಳಿದರೆ ಸೊಪ್ಪು ಆದಮೇಲೆ ಎಂತಾದರೂ ಒಂದು ಚಟ್ನಿ ಏನಾದರೂ ಮಾಡಿಟ್ಟು, ನನಗೆ ಮೊನ್ನೆ ನನ್ನ ಮಾವನವರಲ್ಲಿ ಹೋಗಿದ್ದೆಲ್ಲ, ಅಲ್ಲಿ ಹೋಗ್ಲಿಕ್ಕುಂಟು. ಅಲ್ಲಿ ಎಂಥ ಶ್ರಾದ್ದ ಅಂತ ಹೇಳ್ತಾರಲ್ಲ ಅದು, ಹಾಗೆ ಯಾರಾದರೂ ಒಬ್ಬರು ಬರಲಿಕ್ಕೆ ಹೇಳಿದರು, ಅಪ್ಪ ಅಂತೂ ಹೋಗೋದಿಲ್ಲ, ಅವರಿಗೆ ಅಲ್ಲಿ ವೈಟ್ ವಾಶ್ ಮಾಡಲಿಕ್ಕೆ ಉಂಟು, ಅದಕ್ಕೆ ನಾನು ಹೋಗ್ತಿದ್ದೇನೆ. ವರ್ಕೆಲ್ಲ ಮುಗಿಸಿ ಹೋಗ್ಬೋದು, ಹಾಗೆ ತೊಂದರೆ ಇಲ್ಲ. ಸೊಪ್ಪೊಂದು ಮಾಡಬೇಕು ಬೇಗ ಬೇಗ. ಬದಲಿಸಿದೆ ಇವರಿಬ್ಬರನ್ನು. ನಾನೀಗ ಅಪ್ಪನ ಹತ್ರ ಹೋಗ್ಬೇಕು. ಅವ್ರು ಇಲ್ಲಿ ಬರ್ತೇನೆ ಅಂದ್ಕೊಂಡಿದ್ದೆ, ಅವ್ರು ಇಲ್ಲಿ ಬರಲಿಲ್ಲ, ಅದಕ್ಕೆ ಇನ್ನು ಅವರನ್ನು ಹುಡ್ಕೊಂಡು ಹೋಗ್ಬೇಕು ಎಲ್ಲಿ ಹೋಗಿದ್ದಾರೆ ಅಂತ. ಮನೆಯಿಂದ ಹೊರಡುವಾಗ ಅಪ್ಪ ಹೇಳಿದ್ದು, ದನಗಳು ಎಲ್ಲಿದ್ದಾರೆ ಅಲ್ಲಿ ಹೋಗಿ ಸೊಪ್ಪು ಮಾಡುವ, ಹೇಗೂ ಬದಲಿಸ್ಲಿಕ್ಕೆ ಆಗ್ತದೆ ಮತ್ತು ಸೊಪ್ಪು ಕೂಡ ಆಗ್ತದೆ, ಬೇಗ ಸೊಪ್ಪು ಮಾಡಿ ಬರುವ ಅಂತ. ನೋಡಿದರೆ ಇವರು ಮನೆ ಹತ್ರವೇ ಕಡಿತಿದ್ದಾರೆ. ನಾನು ಅಲ್ಲಿ ತನಕ ಹೋಗಿ ಅವರನ್ನು ಬದಲಿಸಿ ಈಗ ಮತ್ತೆ ಇಲ್ಲಿ ಬಂದಿದ್ದೇನೆ.
ಸೊಪ್ಪಾಯಿತು, ಒಂದು 10-15 ಮಿನಿಟ್ಸಲ್ಲಿ ಆಯಿತು. ಅಪ್ಪ ಬೇಗ ಬೇಗ ಮಾಡಿದರು, ನಾನು ಮಾಡಿದೆ. ಇನ್ನು ಕೊಂಡೋಗುವ ಇದನ್ನು ಮನೆಗೆ. ನಂದು ಕೆಲಸ ಎಲ್ಲ ಮುಗಿಸಿ ಹೊರಟೆ ಆಯಿತಾ. ಹೊರಟು ಇನ್ನು ಸ್ಕೂಟಿ ಹತ್ರ ಹೋಗಬೇಕು ಅಂತ ಅಷ್ಟರಲ್ಲಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈ ಮಳೆಗೂ ಸಹ ಅಷ್ಟೇ, ನನ್ನನ್ನು ಕಳಿಸ್ಕೊಡ್ಲಿಕ್ಕೆ ಸಹ ಇಷ್ಟ ಇಲ್ಲ. ಬೆಳಗಿಂದ ಈಗಲೇ ಮಳೆ ಬರ್ತಾ ಇರೋದು. ನಾನು ಇಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಲ್ಲ. ಮಳೆ ಬಿಟ್ಟಿತ್ತು, ನಾನು ಹೊರಟೆ. ಬಿಟ್ಟಿತ್ತು ಅಂತ ಹೇಳಿದರೆ ಒಂದು ಸಲಿಗೆ ನಿಂತಿತ್ತು. ಇನ್ನು ದಾರಿಯಲ್ಲಿ ಹೋಗುವಾಗ ಎಷ್ಟು ಸಲ ರೈನ್ ಕೋಟ್ ಹಾಕ್ಕೊಳ್ಬೇಕಾ ಎಂತ ಅಂತ ಗೊತ್ತಿಲ್ಲ. ಆದರೂ ಕೋಟ್ ಹಾಕ್ಕೊಂಡು ಹೋಗುವ ಸೇಫ್ಟಿ ಪರ್ಪಸ್ಸಿಗೆ.
ಮಾಮಿಯವರ ಮನೆಯದು ತಾವರೆದು ಕೊಳ ಆಯಿತಾ, ಎಷ್ಟು ಚೆಂದ ಉಂಟಲ್ಲ. ಮನೆದು ಆಲ್ಟ್ರೇಷನ್ ಮಾಡಬೇಕಾದ್ರೆ ಟೈಲ್ಸ್ ಉಳಿದಿತ್ತಲ್ಲ, ಅದರಲ್ಲಿ ಮಾಡಿದ್ದಂತೆ. ಸೊ ನನಗೂ ಸಹ ಮೇಸ್ತ್ರಿ ಅವ್ರ ಹತ್ರ ಮಾಡಿಸಬೇಕು ಅಂತ ಉಂಟು. ಹಾಗಾಗಿ ಇಲ್ಲಿಂದಲೇ ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ದೇನೆ, ಮೇಸ್ತ್ರಿ ಅವರಿಗೆ ತೋರಿಸ್ಬೇಕಲ್ಲ ಹೇಗೆ ಹಾಕಿದ್ದಾರೆ ಅಂತ. ಇವರು ಹಾಗೆ ಇಟ್ಟದ್ದಾ? ಹೌದು ಮಾರ್ರೆ, ನಾವೆಲ್ಲ ಮನೆಯಲ್ಲಿರೋದು ಚೂರು ಕೆಸರಲ್ಲೆಲ್ಲ ಮಾಡಿ ನೆಟ್ಟು ಆಮೇಲೆ ಅದರ ಮೇಲೆ ನೀರು ಬಿಟ್ಟದಲ್ಲ, ಇಲ್ಲಿ ಹಾಗಲ್ಲ, ಹಾಗೇ ನೀರಲ್ಲಿ ಬಿಟ್ಟಿದ್ದಾರೆ ನೋಡಿ ಅಂತೆ. ಚಂದ ಉಂಟಲ್ಲ ಇದು.
ಚಿಕ್ಕ ಜಾಗ ಇರೋದು, ಎಲ್ಲ ಕಡೆ ಸಹ ಹೂವಿನ ಗಿಡ ನೆಟ್ಟು ಮಾಡಿದ್ದಾರೆ ಮಾಮಿ. ನಮ್ಮಲ್ಲಿಂದ ಸಹ ಬಂದಾಗ ತೊಗೊಂಡು ಹೋಗ್ತಾರೆ, ನಾನು ಸಹ ಇಲ್ಲಿಂದ ತಗೊಂಡು ಹೋಗ್ತೇನೆ. ಹಾಗೆ ಇಲ್ಲಿ ನೋಡಿ ಅಂತೆ, ಇದು ಈ ವರ್ಷ ತೆಗೆಸಿದ್ದು ಬಾವಿ. ಇವರು ರಿಂಗ್ ಹಾಕ್ಸಿದ್ದಾರೆ, ನಾವು ಸಹ ಹಾಕಿಸುವಂತಿದ್ದೇವೆ. ರಿಂಗ್ ಅಲ್ಲ, ಎಂತ ಇದು, ಸರಿಗೆ ಹಾಕ್ತಾರಲ್ಲ. ತುಂಬ ಕೆಳಗುಂಟು ನೀರು. ಇವರು ಮನೆಯನ್ನು ಆಲ್ಟ್ರೇಷನ್ ಮಾಡಿಸಿದ್ದು ಮೊನ್ನೆ. ಮೊನ್ನೆ ಫಂಕ್ಷನ್ ಇತ್ತಲ್ಲ, ಅದು ಇದರದ್ದು ಸಹ ಸೇರಿಸಿ ಮಾಡಿದ್ದು. ಹೀಗೆ ಉಂಟು. ದೇವರ ಮನೆ ಮುಂಚೆ ಎಲ್ಲಿದ್ದದ್ದು ಮಾಮಿ? ಅಲ್ಲಿ.
ನೀನು ಈಗ ನಿಂತಿದ್ಯಲ್ಲ, ಅಲ್ಲೇ ಇದ್ದದ್ದು ಹಾಗೆ.
ಹಾಂ ಹಾಂ ಹಾಂ, ನನಗೆ ಮರ್ತಿದೆ.
ಮೇಲೆ ಇದ್ದದ್ದು.
ಕಿಚನ್ ಮಾತ್ರ ಚೆಂದಾಗಿದೆ.
ಅಂತ ಇರ್ಲಿಲ್ಲಲ್ಲ.
ಇದು ಸ್ಲೈಡ್ ಮಾಡುದಲ್ಲ, ಎಂತ ಕಪಾಟಿಗೆ ಹಾಕಿದ್ದೀರಲ್ಲ.
ಅಲ್ಲಿ ಸೊಬ್ಬ ರಿಂಕು ದಿಂಕು ಇದ್ದಾನೆ ನೋಡಿ ಅಂತೆ. ನಮ್ಮ ರಿಂಕು ಡಿಂಕು ಥರನೇ ಇದ್ದಾನಲ್ಲ. ಚುಬ್ಬನ ಚುಬ್ಬನ ಪಾಪ ಆಯ್ತಾ, ಎಲ್ಲರ ಕೈಗೂ ಸಿಗ್ತಾನೆ ಮಾತ್ರ ಇವ. ಚೋಟು ಚೋಟು. ಇದು ನನ್ನ ಅಕ್ಕ, ಅಕ್ಕ ಅಂದರೆ ನನ್ನ ಅಮ್ಮ ಭಾವನ ಹೆಂಡತಿ.
ಭಾವನೆ ಎಂತಿಂತ ಹರೀಶ್ ಭಾವನೆ ಎಂತಿಂತ.
ಇಲ್ಲಿ ನಾನು ಹರೀಶ್ ಭಾವ, ನಾವು ಅವತ್ತು ಬಂದಿದ್ವಲ್ಲ ಲಾಸ್ಟ್ ಟೈಮ್, ನನ್ನ ಅತ್ತೆ ಅಂತೇಳಿ ಅಪ್ಪನ ಅಕ್ಕ ಅವರ ಮನೆ.
ಹಾ, ನಾಳೆ ಬ್ಲಾಗಲ್ಲಿ ಆಗ್ತೀಯಲ್ಲ, ನಾಳೆ ನೋಡ್ತೇನೆ.
ಅವರ ಮನೆ ಈಗ ನಂಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಾಳೆ ನೀವು ಇರ್ತೀರಿ ವ್ಲಾಗಲ್ಲಿ. ಅವರದ್ದು ಬೆಕ್ಕು ನೋಡಿ ಅಂತೆ, ಎಷ್ಟು ಕ್ಯೂಟ್ ಉಂಟು.
ಅದು ಒಟ್ಟಿಗೆ ಕೂತ್ಕೊಳ್ಳಿಸು,
ಕೂತ್ಕೊಳ್ತದಾ?
ಕೂತ್ಕೊಳ್ತದೆ. ಈ ಚಂದ ಉಂಟಾಯ್ತು ಅದು.
ಈ ಕೋಳಿ ನೋಡಿ ಅಂತೆ, ಎಷ್ಟು ಕ್ಯೂಟ್ ಉಂಟಲ್ಲ. ನಮ್ಮ ರಿಂಕು ಡಿಂಕು ಫ್ರೆಂಡ್ ಆಗ್ಬೋದು.
ತಗೊಂಡೋಗು ಎಲ್ಲರೂ ಬಿಟ್ಟು.
ಉಂಟು, ತಗೊಂಡೋಗು ಅಂತ ಹೇಳ್ತಾರೆ. ಎಂತ ನೀವು ಓನರ್ ಮಾರ್ರೆ, ನೋಡ್ಕೊಳ್ಳಿ ಅದನ್ನು ಚಂದ ಮಾಡಿ. ಅದು ಅಮ್ಮ ಎಲ್ಲಿ ಹೋಗ್ತದೆ ಅಲ್ಲೇ ಹೋಗುದಂತೆ.
ಅದು ನಿಲ್ಲುದಿಲ್ಲ ಅಮ್ಮ ಅಂತ ಎಷ್ಟು ಚಂದ ಆಯ್ತು ಗೊತ್ತುಂಟ ಅಮ್ಮ
ಚಂದ ಉಂಟು, ಕ್ಯೂಟ್ ಕ್ಯೂಟಾಗಿ.
ಅದಿಲ್ಲೇ ರೂಮಲ್ಲೇ ಇರುದೀಗ.
ನನ್ನ ಹಿಂದೆ ಬರ್ತುಂಟು ಮಾರ್ರೆ, ನನಗೆ ಆಗ್ಲಿಕ್ಕಿಲ್ಲ. ಇಲ್ಲಿ ಇನ್ನೊಂದುಂಟು ದೊಡ್ಡ ಬೆಕ್ಕು ನೋಡಿ ಅಂತೆ.
ಅದು ದೊಡ್ಡದಲ್ಲ,
ನಮ್ಮಲ್ಲಿ ಇತ್ತಲ್ಲ ರೌಡಿ ಬೆಕ್ಕು, ಹಾಗೆ ಉಂಟು ಇದು ಸಹ. ಏ ದೂರನಾ ನೀವಿಬ್ರು?
ಏನ್ ಮಾಡ್ಲಿಕ್ಕಿಲ್ಲಲ್ಲ ಅದು.
ಹಾಂ.
ತಾಯಿ ಇರುವಾಗ ಎಂತ ಮಾಡುದು?
ಮನೆಗೆ ತಲುಪಿದೆ. ನನ್ನ ಇಬ್ರು ಕುഞ്ഞಿಗಳಿದ್ದಾರೆ ನೋಡಿ. Tea time. ಅವನು ಓಡುದು ನೋಡಿ ಅಂತೆ. ಇಲ್ಲಿ ನಿಂತ್ಕೊಳ್ಳಿರನ, ಹೋಗ್ಬೇಡ ಆಚೆ. ಹಾಕ್ತಾರೆ ಅಪ್ಪ, ಹಾಕ್ತಾರೆ, ಕಾಯಿರಿ ಸ್ವಲ್ಪ. ಅಪ್ಪ ನಿಮಗೆ ಫಸ್ಟ್ ಇವರಿಗೆಲ್ಲ ಹಂಚಿ ಕೊಡುವ ಕೆಲಸ ಇಲ್ಲ ಅಂತ ಹೇಳಿದರೆ ನಾಯಿಗಳ ಹತ್ರ ಓಡ್ತೇವೆ. ಅವಳು ನೋಡಿ ಎಂತ ಗೊತ್ತುಂಟ, ಸಿನಿ ಇದ್ದಲ್ಲ ಅವ ಕಾಣೆ ಅದ. ಈಗ ಇವರಿದ್ದಾರೆ ಇಷ್ಟು ಜನ. ಅದೊಂದು ಚಿಕ್ಕದಲ್ಲಿ ಉಂಟು ಕಿಟಕಿ ಹತ್ರ ನೋಡಿ ಅಂತೆ, ಅಲ್ಲೇ ಉಂಟು. ಮತ್ತು ನಮ್ಮ ಸಿನಿ ಕಾಣೆಯಾಗಿದ್ದಾನೆ. ದೀಪಿ ಕಾಣೆಯದ್ದು, ಶಣಕ ಕಾಣೆಯದ, ಮತ್ತು ಸಿನಿ ಕಾಣೆ ಆಯಿತು. ಇನ್ನು ಯಾರೆಲ್ಲ ಕಾಣೆ ಆಗ್ತಾರೆ ಅಂತ ಗೊತ್ತಿಲ್ಲ. ಜೋರು ಜೋರು ಬಂದು ಇವಾಗ ಲೈಟ್ ಆಗ್ತಾ ಬಂತು. ಇದು ನಿಂತ ಹಾಗೆ ನಾನು ಹೋಗ್ಬೋದು ಹುಲ್ಲಿಗೆ. ಹುಲ್ಲು ಮಾಡಿ ಅದನ್ನು ಕಟ್ಟ ಕಟ್ಟಿಟ್ಟು ದನಗಳನ್ನು ಕರ್ಕೊಂಡು ಬಂದೆ ಆಯಿತಾ. ಇನ್ನೂ ಹಾಫ್ ಆ್ಯನ್ ಅವರ್ ಟೈಮ್ ಉಂಟು ಹಾಲು ಕರೆದು ಮತ್ತು ಡೈರಿ ಕೊಂಡೋಗ್ಬೋದು. ಕೂದಲೆಲ್ಲ ಒದ್ದೆ ಆವಾಗ ಮಳೆಗೆ ಒದ್ದೆಯಾಗಿ. ಇವಾಗ ಕಂಪ್ಲೀಟ್ ಮಳೆ ನಿಂತಿತ್ತು ನಾನು ದನಗಳನ್ನು ಕರ್ಕೊಂಡು ಬರೋ ಅಷ್ಟರಲ್ಲಿ. ಆದರೂ ಈ ಮರದಲ್ಲಿದ್ದದ್ದು ನೀರೆಲ್ಲ ಬೀಳ್ತದಲ್ಲ, ಹಾಗಾಗಿ ಇನ್ನೂ ಸ್ವಲ್ಪ ಒದ್ದೆ ಇದೆ. ಮಳೆಯಲ್ಲಿ ಒದ್ದೆ ಆದರೆ ತಲೆನೋವು ಸ್ಟಾರ್ಟ್ ಆಗ್ತದೆ. ನನಗೆ ಇವಾಗ ಅದೊಂದು ಹೊಸ ರೋಗ ಸ್ಟಾರ್ಟ್ ಆದ್ದು, ಅಂದರೆ ಈ ವರ್ಷದ ಮಳೆಗಾಲಕ್ಕೆ. ಇಲ್ಲಾಂದರೆ ಎಷ್ಟು ಒದ್ದೆ ಆದರೂ ಏನೂ ಆಗ್ತಿರಲಿಲ್ಲ. ಇವಾಗ <clears throat> ಒದ್ದೆ ಆದರೆ ವಾಯ್ಸ್ ಹೋಗ್ತದೆ, ತಲೆನೋವು ಸ್ಟಾರ್ಟ್ ಆಗ್ತದೆ. ಏನೋ ಈ ವರ್ಷದ ಹೊಸತು.